ಕಾಂತಾರ ಚಾಪ್ಟರ್ ಒಂದರ ಡಬ್ಬಿಂಗ್ ಆವೃತ್ತಿಗಳು ಗಳಿಸಿದ್ದೆಷ್ಟು? ಕಾಂತಾರ ಚಾಪ್ಟರ್ ಒಂದು ಬಿಡುಗಡೆಯಾಗಿ ಹತ್ತು ದಿನಗಳಾಗಿದೆ. ಇಂಡಿಯಾದಷ್ಟೇ ಅಲ್ಲದೆ ವಿದೇಶಗಳಲ್ಲಿಯೂ ಗಳಿಕೆಗಳಲ್ಲಿ ಹೊಸ ದಾಖಲೆಯನ್ನ ಬರೆದು ಮುನ್ನುಗ್ತಾ ಇದೆ. ಕಾಂತಾರ ಚಾಪ್ಟರ್ ಒಂದು ಕನ್ನಡದ ಹೆಮ್ಮೆಯ ಸಿನಿಮಾ ಎಂಬ ಹೆಸರು ಗಳಿಸುತ್ತಿದೆ. ಪ್ಯಾನ್ ಇಂಡಿಯಾ ಬಿಡುಗಡೆಯಾಗಿ ಈ ಸಿನಿಮಾ ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಭಾಷೆಗಳಿಗೂ ಡಬ್ ಆಗಿ ಆಯಾ ರಾಜ್ಯಗಳಲ್ಲಿ ಹೆಚ್ಚಿನ ಪರದೆಗಳಲ್ಲಿ ತೆರೆ ಕಾಣ್ತಾ ಇದೆ. ಹಾಗಾದ್ರೆ ಯಾವ ಯಾವ ಭಾಷೆಗಳಲ್ಲಿ ಎಷ್ಟು ಹಣ ಗಳಿಸಿದೆ ಅನ್ನೋ ಕುತೂಹಲ ಇದ್ದೇ ಇರುತ್ತೆ ಅಲ್ವಾ? ಬನ್ನಿ, ಅದನ್ನೇ ನೋಡೋಣ ಈಗ. ವಿಶ್ವದಾದ್ಯಂತ ಒಟ್ಟು ನಮ್ಮ ಕಾಂತಾರ ಗಳಿಸಿರೋದು ಇಂದಿಗೆ ಬರೋಬ್ಬರಿ ಐನೂರ ಐವತ್ತು ಕೋಟಿ ರೂಪಾಯಿಗೂ ಹೆಚ್ಚು. ಮಲಯಾಳಂ ಭಾಷೆಯಲ್ಲಿ ಹೆಚ್ಚು ಬಿಡುಗಡೆಯಾಗಿ ಕೇರಳದಲ್ಲಿ ಇಲ್ಲಿಯವರೆಗೆ ಗಳಿಸಿರೋದು ಬರೋಬ್ಬರಿ ಐವತ್ತು ಕೋಟಿ ರೂಪಾಯಿಗೂ ಹೆಚ್ಚು. ಉತ್ತರ ಭಾರತದ ಹೆಚ್ಚಿನ ರಾಜ್ಯಗಳಲ್ಲಿ ಹಿಂದಿಯಲ್ಲಿ ತೆರೆಕಂಡು ನೂರ ಐವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಗಳಿಸಿದೆ. ಬೇರೆ ಭಾಷೆಯಿಂದ ಹಿಂದಿಗೆ ಡಬ್ಬಾಗಿ ಬಿಡುಗಡೆಯಾದ ಚಿತ್ರಗಳಲ್ಲಿ ನೂರ ಐವತ್ತು ಕೋಟಿ ರೂಪಾಯಿಗಳ ಗಡಿ ದಾಟಿದ ಕೆಲವೇ ಕೆಲವು ಚಿತ್ರಗಳ ಸಾಲಿಗೆ ಕಾಂತಾರ ಸೇರಿದೆ. ಇನ್ನು ಕಾಂತಾರದ ತಮಿಳು ಆವೃತ್ತಿ ಗಳಿಸಿರೋದು ನಲವತ್ತು ಕೋಟಿಗೂ ಹೆಚ್ಚು. ಹಲವಾರು ವಿವಾದಗಳ ನಡುವೆಯೂ ತೆಲುಗಿನಲ್ಲಿ ತೊಂಬತ್ತು ಕೋಟಿಗೂ ಹೆಚ್ಚಿನ ಗಳಿಕೆಯನ್ನ ಕಾಂತಾರ ಮಾಡಿದೆ. ಕನ್ನಡದಲ್ಲಿ ಈಗಾಗ್ಲೇ ಇನ್ನೂರು ಕೋಟಿಗೂ ಹೆಚ್ಚಿನ ಗಳಿಕೆ ಮಾಡಿರುವ ಈ ಸಿನಿಮಾ ಹಿಂದಿ, ತಮಿಳು, ಮಲಯಾಳಂ ಹಾಗೂ ತೆಲುಗು ಆವೃತ್ತಿಗಳಿಂದ ಒಟ್ಟಾಗಿ ಸುಮಾರು ಮುನ್ನೂರ ಐವತ್ತು ಕೋಟಿ ಹಣ ಗಳಿಸಿರೋದು ಹೊಸ ದಾಖಲೆಯೇ ಸರಿ. ಎಲ್ಲವೂ ಸೇರಿ ಐನೂರ ಐವತ್ತು ಕೋಟಿಗಳಿಗೂ ಹೆಚ್ಚಿನ ಗಳಿಕೆಯನ್ನ ಈ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದೆ. ಈಗಲೂ ಹಲವು ಭಾಷೆಗಳಲ್ಲಿ ಹೌಸ್ಫುಲ್ ಓಡ್ತಾ ಇರುವ ಕಾಂತಾರ ಚಾಪ್ಟರ್ ಒನ್ ಯಾವ ಯಾವ ಭಾಷೆಗಳಲ್ಲಿ ಎಷ್ಟು ಕಲೆಕ್ಷನ್ ಮಾಡಬಹುದು ಅಂತ ನಿಮ್ಗನ್ಸುತ್ತೆ? ನಿಮ್ಮ ಉತ್ತರವನ್ನ ಕಮೆಂಟ್ನಲ್ಲಿ ತಿಳಿಸಿ.